ಅತ್ತೆ ಅತ್ತೆ, ಏನೇ ನೇತ್ರ? ಎಲ್ಲತ್ತೆ ಹುಡುಗರು ಎಲ್ಗೋದ್ವು? ಕೃಷ್ಣನು ಭದ್ರನು? ನಿಮ್ಮ ಮಾವ ಎಲ್ಗ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗೈತಿ. ಯಾಕೆ? ಹೌದಾ, ಕರ್ಕೊಂಡು ಹೋದ್ರೆ ಕರ್ಕೊಂಡು ಹೋಗ್ಲಿ ಬಿಡು. ಹಾ, ನಾನು ಉಪ್ಪಿನಕಾಯಿ ಮಾಡಕ್ ಹೋಗ್ತಾ ಇದ್ದೀನಿ. ಎಳ್ಳಿಕಾಯಿ ಆಮೇಲೆ ಮಾವಿನಕಾಯಿ ಎಲ್ಲನ ತಂದು ಲಾಟ್ ಹಾಕಿದೀವಿ ಅಲ್ಲಿ ಶೆಡ್ನಾಗೆ. ಇವತ್ತು ಹೋಗಿ ಎಲ್ಲನ ಹಚ್ಬಿಟ್ಟು ತೊಳೆದು ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕ್ಬಿಟ್ಟು ಎಲ್ಲ ಡಬ್ಬಿಗೆ ಹಾಕ್ಬೇಕು. ಅದಕ್ಕೆ ಇವತ್ತಿಂದ ಕೆಲಸ ಶುರು ಮಾಡ್ತಾ ಇದ್ದೀವಿ. ಹೌದೇನು, ಎಲ್ಲ ತಂದು ಹಾಕಿದೀರಾ? ಇವತ್ತಿಂದ ಕೆಲಸ ಶುರು ಮಾಡ್ತೀರಾ? ಎಷ್ಟು ಜನ ಬರ್ತಾರೆ ಕೆಲಸಕ್ಕೆ? ಅಯ್ಯೋ ಅತ್ತೆ, ಎಷ್ಟು ಜನ ಅಂದ್ರೆ ನಾನು ಗೌರಿ ಇಬ್ರೇನೆ, ಇಬ್ರೇ ಕೆಲಸ ಮಾಡ್ತೀವಿ. ಹಾ, ಮಾವಿನಕಾಯಿ ಮತ್ತೆ ಎಳ್ಳಿಕಾಯಿ ತರಕ್ಕೆ ಒಬ್ಬ ಹುಡುಗನ್ಗೆ ಹೇಳಿದ್ವಿ, ಅವನೇ ಎಲ್ಲ ತಂದು ಕೊಟ್ಟಿದ್ದಾನೆ. ಈಗ ನಾವು ಹೋಗ್ಬಿಟ್ಟು ಇಳ್ಗಮಣಿ ತಗೊಂಡು ಎಲ್ಲ ಉಪ್ಪಿನಕಾಯಿಗೆ ಎಷ್ಟು ಬೇಕು ಅಷ್ಟೆಲ್ಲ ಹಚ್ಚಿಬಿಟ್ಟು ಈಗ ಉಪ್ಪಿನಕಾಯಿ ಮಾಡಕ್ಕೆ ಶುರು ಮಾಡ್ತಾ ಇದ್ದೀವಿ ಇವತ್ತಿಂದನ. ಹಾ, ಅದಕ್ಕೆ ಇವತ್ತಿಂದ ನಮ್ಮ ಮಕ್ಕಳನ್ನ ನೀನೇ ನೋಡ್ಕೋಬೇಕು. ಹೌದಾ, ಇವತ್ತಿಂದ ಕೆಲಸ ಶುರು ಏನು ಅಲ್ವೇ? ನೀವಿಬ್ರೇ ಮಾಡಕ್ಕಾಗುತ್ತಾ? ಉಪ್ಪಿನಕಾಯಿನ ಚೆನ್ನಾಗಿ ಮಾಡ್ಬೇಕು, ನಮ್ ಸೂಜಿ ಮಾಡ್ತಾಳಲ್ಲ ಹಂಗೆ ರುಚಿಕರವಾಗಿರ್ಬೇಕು. ಆ ಥರ ಮಾಡಿದ್ರೆ ಮಾತ್ರ ಜನಗಳು ಇಷ್ಟಪಟ್ಟು ತಿಂತಾರೆ, ಇಲ್ದಿದ್ರೆ ಮಕ್ಕುಗೀತಾರೆ. ಒಂದೀಟು ಚೆನ್ನಾಗಿಲ್ಲ ಅಂತ ಯಾರು ತಾಮಲ್ಲ. ಆಮೇಲೆ ಹಾಕಿರೋ ಬಂಡವಾಳ ಎಲ್ಲ ಎಲ್ಲನ ಕಳ್ಕೊಂಡಿರ, ಹುಷಾರು.
ಹೌದು ನೇತ್ರ, ಹುಷಾರಾಗಿ ಮಾಡಬೇಕು. ನೀನು ಕಲ್ತಿದ್ಯಾ ತಾನೇ ಉಪ್ಪಿನಕಾಯಿ ಮಾಡ್ದ ಸೂಜಿ ಜೊತೆಗೆ ಅವಾಗ ಮಾಡ್ತಿದ್ದಲ್ಲ?
ಹ್ಞೂ ಕಲ್ತಿದೀನಿ, ನಾನು ಕಲ್ತಿದೀನಿ, ಗೌರಿಗೂ ಬರುತ್ತಂತೆ. ಹಾ, ಇಬ್ರು ಕಲ್ತಿದೀವಿ. ಹೆಣ್ಮಕ್ಳಾದ್ಮೇಲೆ ಅಷ್ಟು ಕಲ್ತಿರಲ್ವಾ ಉಪ್ಪಿನಕಾಯಿ ಹಾಕೋದು ಹೆಂಗೆ ಅಂತನಾ? ಅಯ್ಯ, ಸೂಜಿ ಒಬ್ಳೇನ ಉಪ್ಪಿನಕಾಯಿ ಹಾಕೋದು ಕಲ್ತಿರೋದು? ನಾವು ಚೆನ್ನಾಗೇ ಮಾಡ್ತೀವಿ, ನೋಡ್ತಾ ಇರಿ. ಸೂಜಿ ಇಷ್ಟೆಲ್ಲ ಮುಂದುವರಿಬೇಕಂದ್ರೆ ಆರು ತಿಂಗಳು ಎಂಟು ತಿಂಗಳು ಆಗೈತೆ. ನಾವು ಒಂದೇ ತಿಂಗಳಿಗೇನೆ ನಮ್ಮ ಉಪ್ಪಿನಕಾಯಿನ ಎಲ್ಗೋ ತಗೊಂಡೋಗ್ತೀವಿ. ಏನಂತ ಕಂಡಿದ್ದೀರಾ?
ಬರೀ ಕಲಿಯೋದಷ್ಟೇ ಅಲ್ಲ ನೇತ್ರ, ಚೆನ್ನಾಗಿ ಮಾಡಬೇಕು. ಹ್ಞೂ, ಬೇರೆಯವ್ರಿಗಿಂತ ನೀನು ಡಿಫ್ರೆಂಟಾಗಿ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಮಾಡಿದ್ರೆ ಆವಾಗ ಉಪ್ಪಿನಕಾಯಿ ಚೆನ್ನಾಗಿ ಓಡೋದು. ಹ್ಞೂ.
ಆಯ್ತು ಬಿಡ್ರಿ, ಮಾಡ್ತೀನಿ. ನೀವ್ ಯಾಕೆ ಹಂಗಾಡ್ತೀರಾ? ನೀನು ನಿಮ್ಮ ಅಮ್ಮಯ್ಯ ಒಂದೇನಿ, ನಿಮ್ ತಂಗಿ ಮಾತ್ರ ಚೆನ್ನಾಗಿ ಮಾಡ್ತಾಳೆ ಅಂತ ತಿಳ್ಕೊಬೇಡಿ. ಹಾ, ನಮಗೂ ಚೆನ್ನಾಗಿ ಬರುತ್ತೆ. ಅಯ್ಯೋ, ನಾವೆಲ್ಲೇ ಹಂಗಂತ ಹೇಳಿದ್ವಿ, ಚೆನ್ನಾಗಿ ಮಾಡ್ರಮ್ಮ ಅಂತ ಹೇಳ್ತಾ ಇದೀವಮ್ಮ. ಹಾ ಸರಿ ಸರಿ ಆಯ್ತು. ನಾನು ಆ ಹುಡುಗರು ಇನ್ನೇನು ದೊಡ್ಡವಾಗಿ ಅಲ್ವಾ, ಉಂಡ್ಕೊಂಡು ಆಟ ಆಡ್ಕೊಂಡು ಇಲ್ಲೇ ಇರ್ತವೆ, ನಾನು ನೋಡ್ಕೊಂತೀನಿ. ಇನ್ನೇನ ಎಮ್ಮೆ ಇರೋದ ನಿಮ್ಮ ಅವ್ವ ಹೊಡ್ಕೊಂಡು ಹೋಗುತ್ತೆ, ಹೋಗ್ರಿ. ಹಾ, ಅದೇನೋ ಮಾಡ್ಬೇಕು ಅಂದಲ್ಲ, ಮಾಡ್ರಿ, ಚೆನ್ನಾಗಿ ಮಾಡ್ರಿ, ಅಷ್ಟೇ ಒಳ್ಳೇದಾಗ್ಲಿ. ಸರಿ ಅತ್ತೆ, ಆಯ್ತು, ಹೋಗ್ತೀನಿ ಗೌರಿನ ಕರ್ಕೊಂಡು ಹಂಗೆ ಹೋಗ್ಬಿಟ್ಟು ಶೆಡ್ ಎಲ್ಲನ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಎಲ್ಲ ತಂದು ಹಾಕಿದೀವಿ. ಈಗ ಏನಿದ್ರು ಹಚ್ಕೊಂಡು ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕೋದೇ ಇರೋದು. ಹಾ ಸರಿ, ಬರ್ತೀವಿ.
ಆಯ್ತಾಯ್ತು ಹೋಗು, ಆಮೇಲೆ ಬರ್ತೀನಿ ನಾನು ಒಂದು ಗಂಟೆ ಬಿಟ್ಟು.
ಗಿರೀಶ, ನೀನ್ ಹೆಂಡ್ತಿದು ಬರೀ ಕೊಚ್ಕಮದೆ ಆತಪ್ಪ, ಏನ್ ಮಾಡ್ತಾಳೋ ಏನ್ ಕತ್ತಿಯೋ. ಹಾ, ಉಪ್ಪಿನಕಾಯಿ ಮಾಡ್ತೀನಿ ಅಂತ ತಾರಾಡ್ತಾಳ ಹಂಗೆ. ಸೂಜಿ ಮಾಡಕ್ಕೆ ಇವಳಿಗೂ ಹೊಟ್ಟೆ ಉರಿ, ನಾನು ಅವಳನ್ನ ಸೈಡ್ಗೆ ಹಾಕ್ಬೇಕು, ಅವಳಿಗಿಂತ ನಾ ಮುಂದಕ್ಕೆ ಹೋಗ್ಬೇಕು ಅಂತ. ಈಗ ನಮ್ಮ ಸೂಜಿಯವರು ಉಪ್ಪಿನಕಾಯಿನ ಚೆನ್ನಾಗಿ ದುಡ್ದು ಮನೆ ಕಟ್ತಾ ಇದಾರಲ್ಲ, ಅದಕ್ಕೆ ಇವಳಿಗೆ ಹೊಟ್ಟೆ ಉರಿ. ಹಾ, ಅದನ್ನ ನೋಡಿ ನಾನು ಉಪ್ಪಿನಕಾಯಿ ಮಾಡ್ತೀನಿ ಅಂತ ತಾರಾಡ್ಕೊಂಡು ಹೋಗ್ತಾಳೆ. ಹಾ, ಒಬ್ರು ನೋಡಿ ಇನ್ನೊಬ್ರು ಮಾಡಕ್ ಹೋಗ್ಬಾರ್ದು. ನಮಗೇನ್ ಬರುತ್ತೋ ಅದನ್ನ ಅದ್ರಲ್ಲಿ ತಾ ತೋರಿಸಿ ತೋರಿಸ್ಬೇಕು, ಸಾಧಿಸಿ ತೋರಿಸ್ಬೇಕು. ಹಾ, ನಮ್ಮ ಸೂಜಿಗೆ ಚೆನ್ನಾಗಿ ಉಪ್ಪಿನಕಾಯಿ ಮಾಡಕ್ ಬರೋದು, ಅದಕ್ಕೆ ಇಲ್ಲೂ ಮಾಡ್ತಾ ಇದ್ಲು, ಅಲ್ಲೂ ಚೆನ್ನಾಗಿ ಮಾಡಿ ಚೆನ್ನಾಗಿ ದುಡ್ಡು ಗಳಿಸ್ತಾ ಇದ್ದಾಳೆ. ಅದನ್ನ ನೋಡಿ ಸಹಿಸ್ಕೊಂಬಕ್ಕಾಗ್ಲೇ ನಾನು ಮಾಡ್ತೀನಿ ಅಂತ ತಾರಾಡ್ಕೊಂಡು ಹೋಗ್ತಾಳೆ ನಿನ್ನ ಹೆಂಡ್ತಿ. ಹಾ,
ಅಯ್ಯೋ ಬಿಡಮ್ಮ, ಅವಳು ಮಾಡ್ತೀನಿ ಅಂದ್ರೆ ನೀನು ಯಾಕೆ ಬೇಡ ಅಂತೀಯ? ನಮ್ಮನೆಗೆ ತಾನೇ, ನಮ್ಮನೇನೆ ತಾನೇ ಉದ್ಧಾರ ಆಗೋದು. ಅವಳೇನಾದರೂ ಚೆನ್ನಾಗಿ ಸೂಜಿ ಥರ ಉಪ್ಪಿನಕಾಯಿ ಮಾಡೋದು ಕಲ್ತ್ಕೊಂಡು ಚೆನ್ನಾಗಿ ಸಂಪಾದನೆ ಮಾಡಿದ್ರೆ.
ಅಲ್ಲ, ಅದೇನೋ ಸರಿನೇ, ನಮ್ಗೆ ಅನುಕೂಲ ಆಗುತ್ತೆ ಅನ್ನು. ಆದ್ರೆ ಸೂಜಿ ಮೇಲೆ ದ್ವೇಷಕ್ಕೆ ಮಾಡ್ತಾ ಇದ್ದಾಳೆ ಇವಳು. ಹ್ಮ್ ಅಷ್ಟೇನೆ, ದುಡಿಬೇಕು ಅನ್ನೋ ಮನಸ್ಸು ಇಲ್ಲ ಇವಳಿಗೂ ಅಷ್ಟೇ, ಆ ಗೌರಿಗೂ ಅಷ್ಟೇನೆ. ಸರಿ ಆಯ್ತು ಬಿಡಪ್ಪ, ನಮ್ಗೇನು ಒಳ್ಳೇದು ಮಾಡಿದ್ರೆ ಯಾಕೆ ನಾವು ಬೇಡ ಅಂತೀವಿ ಹೇಳು, ಮಾಡ್ಲಿ ನೋಡೋಣ. ಹಾ
ಸರಿ ಅಮ್ಮ, ನಾನು ಹೊಲ್ದ ಕಡೆಗೆ ಹೋಗಿ ಹಾಗೇನೆ ನೇತ್ರ ಇದಕ್ಕೂ ಹೋಗಿ ನೋಡ್ಕೊ ಬರ್ತೀನಿ ಅದೇನೇನು ಮಾಡ್ತಾರೆ ಅಂತಾನೆ.
ಸರಿ ಆಯ್ತಪ್ಪ. ಅಕ್ಕ ಅಕ್ಕ ಏನಮ್ಮ ನೇತ್ರ, ಗೌರಿ ಇದ್ದಾಳ? ಹ್ಞೂ ಇದ್ದಾಳೆ. ಏನಮ್ಮ ಏನೋ ಮಾಡ್ತಾ ಇದ್ದಾಳೆ ಯಾಕೆ? ಏನೂ ಇಲ್ಲ, ನಾನು ಗೌರಿ ಇವತ್ತಿಂದನ ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ ಇಬ್ರು ಜೊತೆಯಾಗಿ. ಹಾ ನಾನು ಅವಳು ಒಂದಿಷ್ಟಿಷ್ಟು ಬಂಡವಾಳ ಹಾಕಿ ತಗೊಂಬಂದು ಮಾವಿನಕಾಯಿ ಎಳ್ಳಿಕಾಯಿ ಎಲ್ಲ ತಾ ಇವತ್ತಿಂದನ ಬಿಸ್ನೆಸ್ ಶುರು ಮಾಡ್ತಾ ಇದ್ದೀವಿ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಹೌದಾ? ಅದಕ್ಕೆ ಏನ ಗಂಡಂತಾಗ ಏನೋ ಹೇಳ್ತಾ ಇದ್ಲು, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ಎಷ್ಟು ಸಂಪಾದನೆ ಆಗುತ್ತೆ ಇಷ್ಟು ಸಂಪಾದನೆ ಆಗುತ್ತೆ ಅಂತಾನ. ಹ್ಮ್ ಸರಿ ಸರಿ, ಅದೇನ್ ಮಾಡ್ತೀರೋ ಮಾಡ್ರಿ ನೋಡೋಣ. ಮಾಡ್ತೀವಕ್ಕ ಮಾಡ್ತೀವಿ, ನೋಡ್ತಾ ಇರ್ರಿ, ಮಾಡಿ ತೋರಿಸ್ತೀವಿ ನಾನು ಗೌರಿ ಏನು ಅಂತಾನ. ನಮ್ಮ ಅತ್ತಿಗೂ ನಿನಗೂ ನಮ್ಮ ಮೇಲೆ ನಂಬಿಕೆನೇ ಇಲ್ಲ ಅಲ್ವೇ? ಹಾ ನೀವೇ ಮೆಚ್ಚಬೇಕು ನಮ್ಮನ್ನ, ಸೊಸೆಯರಿದ್ರೆ ಇಂಥವ್ರು ಇರ್ಬೇಕಪ್ಪ ಅಂತಾನ. ನಿಮ್ಮಿಂದ ನಮ್ಮ ಮನೆ ಉದ್ಧಾರ ಆಯ್ತು ಅಂತಾನ ನಿಮ್ ಬಾಯಾಗೇನೆ ಹೇಳ್ತೀವಿ ನಾನು ಗೌರಿನೂ ಸೇರ್ಕೊಂಡು. ಹಾ ಓ ಹೌದಾ, ಸರಿನಮ್ಮ ನೋಡೋಣ ಇರು. ಹಾ ನೇತ್ರ, ಏನು ನೇತ್ರ ನಮ್ಮ ಅತ್ತೆ ಹತ್ರ ಹೆಂಗ್ ಮಾತಾಡ್ತಾ ಇದ್ಯಾ? ಏನೂ ಇಲ್ಲ, ಸೊಸೆಯರಿದ್ರೆ ಇಂಥವ್ರು ಇರ್ಬೇಕು ಅಂತ ನೀನು ನಮ್ಮ ಅತ್ತೆನು ನಮ್ಮಿಬ್ರು ಹೊಗಳ್ಬೇಕು, ಹಂಗೆ ನಾವು ಸಾಸಿ ತೋರಿಸ್ತೀವಿ ಅಂತಿದ್ದೆ, ನೋಡೋಣ ಅಂತ ಹೇಳ್ತಾ ಇದ್ ನಿಮ್ಮ ಅತ್ತೆ. ನಿಮ್ಮ ಅತ್ತೆಗೂ ನಂಬಿಕೆ ಇಲ್ಲ, ನಮ್ಮ ಅತ್ತೆಗೂ ನಂಬಿಕೆ ಇಲ್ಲ. ನಾವು ಹೇಳೆ ನಾವು ಆಡ್ತೀವಿ ಅಂತಂದ್ರೆ. ಹಾ ಗೌರಿ, ನಾವಿಬ್ರು ಸಾಧಿಸಿ ತೋರ್ಸೋಣ ಬಾರಿ. ಅಯ್ಯೋ ನಡಿಯೇ ನೇತ್ರ, ನಾವು ಸಾಧಿಸಿ ತೋರ್ಸೋಣ, ನಾವು ಲಕ್ಷ ಲಕ್ಷ ದುಡಿತೀವಲ್ಲ ಅವಾಗ ಗೊತ್ತಾಗುತ್ತೆ. ಹಾ <laughs> ಇವ್ರಿಗೆಲ್ಲನ ನಾವ್ ಈಗ್ಲೇ ಮಾತಾಡಬಾರ್ದು, ನಡಿ ದುಡ್ದು ತೋರ್ಸೋಣ. ಆಯ್ತು ಬಾ ಹೋಗೋಣ, ಬೇಗ ಕೆಲಸ ಮಾಡಕ್ಕೆ ಟೈಮ್ ಆಗುತ್ತೆ. ಹ್ಮ್ ಇಬ್ರು ತಾಟ್ಗಿತ್ತೇರೆ ಸೇರ್ಕೊಂಡವ್ರ ಜೊತೆಗೆ ಅದೇನ್ ಮಾಡ್ತಾರೋ ಏನ್ ಕತ್ಯೋ. ಹಾ ಅಲ್ಲ, ಅದೇನೋ ಹೇಳ್ತಾರಲ್ಲ, ಕೂಸುಟ್ಟಕ್ ಮುಂಚೆ ಕುಲಾಯಿ ಹೊಲ್ಸಿದ್ರು ಅಂತಾನ, ಇನ್ನೂನು ಶುರುನೇ ಮಾಡಿಲ್ಲ, ಆಲೆ ಕೊಚ್ಕೊಂತ ಇದಾರೆ, ನಾವ್ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತಾನ. ಹ್ಮ್ ನೋಡೋಣ ಅದ್ ಹೆಂಗ್ ಎಷ್ಟ್ರ ಮಟ್ಟಿಗೆ ಇವ್ರ ಮಾತು ನಿಜ ಆಗುತ್ತೆ ಅಂತಾನ. ಓ ಗೌರಿ, ನೋಡ್ದೇನಿ ಎಲ್ಲ ಮಾವಿನಕಾಯಿ ಎಳ್ಳಿಕಾಯಿ ಎಲ್ಲನ ತುಂಬಾ ಚೆನ್ನಾಗಿದಾವೆ. ಈಗ ನಾವ್ ಏನ್ ಮಾಡ್ಬೇಕು ಅಂದ್ರೆ ಮೊದ್ಲು ಎಲ್ಲನ ಹಚ್ಕೊಂಡ್ಬಿಡ್ಬೇಕು, ಹಚ್ಕೊಂಡ್ಬಿಟ್ಟು ಎಲ್ಲ ತೊಳೆದು ಹಾರಾಕ್ಬಿಟ್ಟು ಆಮೇಲೆ ಒಗ್ಗರಣೆಗೆ ಹಾಕ್ಬೇಕು. ಹಾ ಸರಿ ನಡಿ, ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಬನ, ಕಾಲು ಯಾಕೋ ನೋಯ್ತದವೆ, ಆಮೇಲೆ ಹಚ್ಚನ. ಕಾಲ್ ನೋವು ಕೈ ನೋವು ಅದೆಲ್ಲ ಯೋಚನೆ ಮಾಡ್ಬಾರ್ದು ಗಣೆ ಗೌರಿ. ಹಾ ಕೆಲಸ ಶುರು ಮಾಡ್ತೀವಿ ಅಂದ್ರೆ ಶುರು ಮಾಡ್ಬಿಡ್ಬೇಕು. ನಮ್ಮತ್ತೆ, ನನ್ನ ಗಂಡ, ನಿನ್ ಗಂಡ, ನಿಮ್ಮತ್ತೆ ಎಲ್ಲರೂ ನಾವು ಸುಮ್ಮನೆ ಇದು ಶುರು ಮಾಡಿದೀವಿ, ಇದೆಲ್ಲನ ಆಗ್ ಬರಲ್ಲ, ಇವರು ಒಂದ್ ವಾರ ಹದಿನೈದು ದಿವಸಕ್ಕೇನೆ ಟುಸ್ ಅಂತಾರೆ ಅಂತ ಅನ್ಕೊಬಿಟ್ಟವ್ರೆ. ನಾವು ಸಾಧಿಸಿ ತೋರಿಸ್ಬೇಕು ಕಣೆ ಗೌರಿ. ಇದು ಕಣೆ ನೇತ್ರ. ಅದ್ ಸರಿ ಅಲ್ವೇ, ನಮ್ ತವ್ರ ಮನೆಗೆ ಎಲೆಕ್ಷನ್ ಅಲ್ಲ, ಅದ್ ನಿಮ್ಮ ಅಪ್ಪನ ಎದುರಿಗೆ ನಮ್ಮ ಅತ್ತಿಗೆ ನಿಂತವಳಂತೆ. ಹಾ ಎಲೆಕ್ಷನಿಗೆ ಗೊತ್ತಾ ನಿನಗೆ? ಗೊತ್ತು ಕಣೆ, ಗೊತ್ತು. ನನಗೆ ಗೊತ್ತಿರಲ್ವಾ? ನಿಂತವಳಂತಮ್ಮ. ಹಾ ಅಲ್ಲ, ನಮ್ಮೂರಾಗೆ ಇದುವರೆಗೂ ಯಾರು ಹೆಂಗಸರು ನಿಂತಿದ್ದೇ ಇಲ್ವಂತೆ. ಈ ಸಲ ಇವಳೇನೋ ಎತ್ಕಟ್ಟಿ ಆ ಗುಂಡಜ್ಜಿಯ ಭಾಗ್ಯಮ್ಮ ಬಾನು ಅಂತವರೆಲ್ಲ ಸೇರಿ ನಿಲ್ಸವಂತೆ, ನೀನ್ ಗೆದ್ದೆ ಗೆಲ್ತೀಯ ಅಂತಾನ. ಅವಳೆಲ್ ಗೆಲ್ತಾಳೆ ಹೇಳು? ಹಾ ನಿಮ್ಮತ್ಗೆ. ಹಾ ಅಲ್ಲ, ಬರೇನೆ ಬುದ್ಧಿವಂತಿಕೆ ಇದ್ರೆ ಸಾಲಲ್ಲ, ದುಡ್ಡು ದುಡ್ಡುನು ಇರ್ಬೇಕು. ಹಾ ಕಣೆ, ಮಾಡಕ್ಕೆ ಕೆಲ್ಸ ಇಲ್ಲ. ಅಲ್ಲ, ನಮ್ಮ ಅಣ್ಣಗಾದ್ರೂ ಬುದ್ಧಿ ಬೇಡವಾ? ಎಂಟಿನ ಎಲೆಕ್ಷನ್ ನಿಲ್ಸಿ ಇವನು ಅದೇನ್ ಸಾಧಿಸ್ಬೇಕು ಅಂತಿದ್ದಾನೆ? ಇವನ್ನೆಲ್ಲರೂ ಆಡ್ಕಮಲ್ವಾ? ಇವನೇನ್ ಗಂಡ್ಸ? ಇವನು ಎಂಟಿನ ಎಲೆಕ್ಷನ್ ನಿಲ್ಸವನಿ ಅಂತಾನ. ಅಲ್ಲ, ನಿಂತ್ಕಮ್ಮ ಆಸೆ ಇದ್ರೆ ಅವನೇ ನಿಲ್ಬೇಕಾಯ್ತು ನಮ್ಮ ಅಣ್ಣಯ್ಯ ಅಂತದ್ ಬಿಟ್ಟು ಅವಳನ್ನ ಮುಂದಕ್ಕೆ ಕಳ್ಸವನಲ್ಲ. ಅಲ್ಲ, ಗಂಡ ಹಿಂದುಳ್ಕೊಂಡು ಎಂಟಿನ ಮುಂದಕ್ಕೆ ಬಿಟ್ರೆ ಯಾರನ್ನ ಏನ್ ತಿಳ್ಕಮಲ್ಲ? ಅಯ್ಯಯ್ಯಯ್ಯ, ಥೂ, ಒಂದೀಟು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನಮ್ಮ ಅಣ್ಣಯ್ಯಗೆ. ಅದಿದ್ದಿದ್ರೆ ನಿಮ್ಮ ಅಣ್ಣ ಯಾಕೆ ಹಿಂಗೆ ಹೆಂಡ್ತಿನ ಎಲೆಕ್ಷನ್ ನಿಲ್ಲಕ್ಕೆ ಬಿಡೋಣ ಹೇಳು? ಈಗ ಊರ್ ತಿರ್ಕೊಂಡು ಓಡಾಡ್ತಾಳೆ, ಅದೆಲ್ಲೆಲ್ಲಿ ಮೇಯ್ಕೊಂಬತ್ತಾಳೋ ಏನೋ ನಿಮ್ಮ ಅತ್ತಿಗೆ ಯಾರಿಗ್ ಗೊತ್ತು? ಹಾ ಎಲ್ಲ ಗಂಡಸು ಜೊತೆಗೆ ಹೆಂಗಸು ಜೊತೆಗೆ ಎಲ್ಲ ಓಡಾಡ್ಬೇಕಾಗುತ್ತೆ. ಅದೇನೇನ್ ಕೆಲಸ ಮಾಡ್ಕೊಂಬತ್ತಾಳೋ ಏನ್ ಕತ್ತೀಯ? ಹಾ ನೀನಾದ್ರೂ ಬೇಡ ಅಂತ ಹೇಳ್ ಬರ್ಬೇಕೋ ಬೇಡವೋ? ನಾನ್ ಯಾಕೆ ಬೇಡ ಅಂತಂಬ್ಲಿ, ನಿಂತ್ಕೊಂಬ್ಲಿ ಬಿಡು. ನಿಂತ್ಕೊಂಡು ಸೋತು ದುಡ್ಡು ಪಡ್ಡು ಮುಗಿಸ್ಕೊಂಡ್ರೆ ಯಾವಾಗ ನಮ್ಮ ಅಣ್ಣಗೆ ಗೊತ್ತಾಗುತ್ತೆ ಅವಳ ಬಂಡವಾಳ ಏನು ಅಂತ. ಹಾ ಅವಳನ್ನ ತಲೆ ಮೇಲೆ ಕೂತ್ಕೊಂಡು ಮೆರೆಸ್ತಾ ಇದ್ದಾನಲ್ಲ, ಆಮೇಲೆ ಗೊತ್ತಾಗುತ್ತೆ ಸೋತು ದುಡ್ಡು ಪಡ್ಡು ಕಳ್ಕೊಂಡಾಗ. ಹಾ ನಾನ್ ಹೇಳಿದ್ರೆ ನನ್ನ ಮಾತು ಕೇಳ್ತಾವ ಅವು? ಹಾ ಇಷ್ಟ ದಿನಾನೇ ಕೇಳಿಲ್ಲ, ನಮ್ಮ ಅಮ್ಮನ ಮಾತೆ ಕೇಳಲಿಲ್ವಂತೆ, ಇನ್ ನನ್ನ ಮಾತು ಇನ್ಯಾರ ಯಾರಮ್ಮ ಕೇಳ್ತಾರೆ? ಹಾ ಅದಕ್ಕೆ ನನಗೆ ಯಾಕೆ ಬೇಕು ಅಂತ ಸುಮ್ಮನಾಗಿದ್ದೀನಿ. ಹಾ ಅದು ಸರಿನೇ ತಗ. ಅಲ್ಲ, ನಮ್ಮಪ್ಪ ಎದ್ರಿ ನಿಂತ್ಕೊಂಡ್ರೆ ಅವಳು ಗೆಲ್ಲಕ್ ಸಾಧ್ಯನಾ? ಅಷ್ಟೇ ಕನ್ಸ್ ಕಾಣ್ಬೇಕು ಅಷ್ಟೇ, ಅವಳು ಗೆಲ್ಲಕ್ಕಂತೂ ಆಗಲ್ಲ. ಹಾ ಏನೋ ನಾನು ಎಲೆಕ್ಷನ್ ನಿಂತ್ಕೊಂಡೆ ಸಾವ್ಕಾರ ಸಿದ್ದಪ್ಪನ ಎದುರಿಗೆ ಅಂತನ ಹೇಳ್ಕೋಬೇಕು ಅಷ್ಟೇ. ಅಷ್ಟ್ ಬಿಟ್ರೆ ಏನ್ ಅವಳು ಅವಳಿಗೆ ಒಂದು ಓಟನು ಬೀಳಲ್ಲ. ಹಾ ಏನೋ ಅವ್ರ ಮನೆಯವ್ರದ್ದು ಆ ಗುಂಡಜ್ಜಿ ಭಾಗ್ಯಮ್ಮನಂತಾರ್ದು ಓಟ್ ಬೀಳ್ಬೋದು ಅಷ್ಟೇ. ಅದ್ ಬಿಟ್ರೆ ಅವಳಂತೂ ಒಂದ್ ಹತ್ತು ಓಟ್ ಮೇಲೆ ತಾಮಕ್ ಆಗೋದೇ ಇಲ್ಲ ಬಿಡು. ಹಾ ಅಯ್ಯೋ, ಹತ್ತು ಓಟ್ಗೆ ಹೋದೆ, ಒಂದ್ ಐದು ಓಟ್ ಬೀಳತ್ತಿಗೆ ಸುಸ್ತು ಅವಳಿಗೆ. ಹಾ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಗೆದ್ರೆ ಅಯ್ಯೋ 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 ಅವಳನ್ನ ತಿಳಿಯಕ್ಕಾಗಲ್ಲ. ಅಲ್ಲ, ಗೆಲ್ಲೋದು ಇಲ್ಲ ಬಿಡು, ಅದು ಬೇರೆ ಪ್ರಶ್ನೆ. ಏನಾನ ಗೆದ್ರೆ ಅಯ್ಯೋ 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 ನಮ್ಮೂರಾಗೆ ಇನ್ನ ಮೆರೆಸ್ತಾರೆ ಅವಳನ್ನ. ಹಾ ಲಕ್ಷ್ಮಿ ಲಕ್ಷ್ಮಿ ಅಂತಾನ. ಹಂಗೆಲ್ಲ ಆಗೋದು ಇಲ್ಲ ಬಿಡೆ ಭಾಗ್ಯಮ್ಮ. ಹಂಗೆ ಯಾಕೆ ಯೋಚನೆ ಮಾಡ್ತೀಯ? ಅಲ್ಲ, ನಮ್ಮಪ್ಪನ ಎದುರಿಗೆ ಗಂಡಸ್ರೇ ನಿಂತ್ಕೊಂಡು ಗೆಲ್ಲಕ್ಕಾಗಲ್ಲ ಅಂತದ್ರಾಗೆ ಇವಳು ಗೆಲ್ಲಕ್ಕಾಗತ್ತಾ? ಆ ತರ ಕನಸಲ್ಲೂ ಯೋಚನೆ ಮಾಡಕ್ ಹೋಗ್ಬೇಡ, ನಮ್ಮಪ್ಪನೇ ಗೆಲ್ಲೋದು ನೋಡ್ತಾ ಇರು. ಹಾ ಅದೇನೋ ನಿಜಾನೇ, ಆದ್ರೆ ಹೇಳಿದ್ದು ಒಂದ್ ವೇಳೆ ಏನಾದ್ರೂ ಪವಾಡ ನಡೆದು ಗೆದ್ಬಿಟ್ರೆ ಇವಳನ್ನ ಹಿಡಿಯಕ್ಕಾಗಲ್ಲ ಅಂತನ. ಈಗಲೇ ಐದು ಎಕರೆ ಹೊಲ ಬಿಡಿಸ್ಕೊಂಡೆ, ನಾನ್ ಬಿಡಿಸ್ಕೊಂಡೆ, ಕೋರ್ಟ್ನಾಗ ಓಡಾಡ್ದೆ, ಹಂಗೆ ಹಿಂಗೆ ಅಂತಾನ ಮೆರಿತಾಳೆ. ಇನ್ ಎಲೆಕ್ಷನ್ ಗೆದ್ರೆ ಹಿಡಿಯಕ್ಕಾಗಲ್ಲ ಅಂತ ಹೇಳ್ದೆ ಅಷ್ಟೇ. ಹಾ
ಒಂದು ಗಂಟೆಯ ನಂತರ.
<laughs>
ಅಯ್ಯೋ ದೇವ್ರೇ, ಇವ್ರೇನು ಉಪ್ಪಿನಕಾಯಿ ಹಚ್ತೀನಿ ಅಂತ ಬಂದು ಒಂದು ಗಂಟೆ ಒಂದೂವರೆ ಗಂಟೆ ಆಯ್ತು, ಇನ್ನು ಸುಮ್ಮನೆ ಕುಕ್ಕೊಂಡು ಮಾತಾಡ್ತಾ ಇದ್ದಾರೆ.
ಮತ್ತೆ ಇನ್ನೇನೇನ್ ಹತ್ರ ಸಮಾಚಾರ? ಏನ್ ಹೇಳೋದು, <laughs> ನೆನೆಸ್ಕೊಂಡ್ರೆ ನಗು ಬರುತ್ತೆ.
ಅಯ್ಯೋ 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 ನೇತ್ರ, ಅಯ್ಯೋ ನೀವಿಬ್ರು ಏನಿಲ್ಲಿ ಉಪ್ಪಿನಕಾಯಿ ಮಾಡಕ್ ಬಂದಿದ್ರು, ಮಾತಾಡ್ಕೊಂಡು ಕುಕ್ಕಮಕ್ ಬಂದಿದ್ರು? ಹಾ ಅಲ್ಲ, ಒಂದು ಗಂಟೆ ಆಯ್ತಲ್ಲ, ಇನ್ನು ಏನು ಒಂದು ಕೆಲಸನೂ ಏನು ಮಾಡಿಲ್ಲ. ಉಪ್ಪಿನಕಾಯಿ ಹಚ್ತೀವಿ ಅಂತ ಬಂದರು ಸುಮ್ಮನೆ ಮಾತಾಡ್ಕೊಂಡು ಕುಕ್ಕೊಂಡಿದ್ದೀರಲ್ಲ ನೀವು. ಹಿಂಗೇನಾ ಸಾಧಿಸಿ ತೋರ್ಸೋದು? ಹಾ ಲಕ್ಷ ಲಕ್ಷ ಸಂಪಾದನೆ ಮಾಡ್ತೀವಿ ಅಂತ ಏ- ಕೊಚ್ಕೊಂಬಂದ್ರಲ್ಲ ಮನೆ ತಗಿಂದನ. ಹಾ ಇಲ್ಲಿ ನೋಡಿರೆ ಬಂದು ಕುಕ್ಕೊಂಡಿದ್ದೀರಲ್ಲ. ನಾನೇನು ಇಟ್ಟತ್ತಿಗೆ ಅಲೇನೆ ಉಪ್ಪಿನಕಾಯಿ ಮಾಡ್ತಾ ಇದ್ದಾರೇನೋ, ಹೆಂಗ್ ಮಾಡ್ತಾ ಇದಾರೆ ಅಂತ ನೋಡೋಣ ಅಂತ ಬಂದ್ರೆ ನೀವಿನ್ನ ಶುರುನೇ ಮಾಡಿಲ್ವಲ್ಲ. ಹಾ
ಏನು? ಅಯ್ಯೋ ರಾಮ, ಒಂದ್ ಗಂಟೆ ಆಗೋಯ್ತಾ? ಇದೇನೇ ಗೌರಿ, ನಾವ್ ಮಾತಾಡ್ತಾ ಮಾತಾಡ್ತಾ ನಮ್ ಕೆಲ್ಸನೇ ಮರ್ತು ಸುಮ್ಮನೆ ಕುಕ್ಕೊಂಡು ಮಾತಾಡ್ತಾ ಇದೀವಿ ನಕ್ಕೊಂಡು. ನಡಿಯ ತಾಯಿ, ಮೊದ್ಲು ಈಳಿಗೆ ಮಣಿ ತಂದು ಕೊಯ್ಯನ ನಡಿ. ಹಾ, ಆ ಲಸ್ಮಕ್ಕನ ಬಗ್ಗೆ ಮಾತಾಡ್ಕೊಂಡು ಕುಕ್ಕೊಂಡು ನಾವು ನೋಡು. ಅಯ್ಯೋ ದೇವ್ರೇ, ನಡಿ ನಡಿ, ಎದ್ದಾಳು ಎಲ್ದು.
ಹ್ಞೂ, ಹಿಂಗೆ ಮಾತಾಡ್ಕೊಂಡು ಕುಕ್ಕಳ್ರಿ, ಆಗುತ್ತೆ ಚೆನ್ನಾಗಿ ಉಪ್ಪಿನಕಾಯಿ ಬಿಸ್ನೆಸ್ ಮಾಡ್ತೀರಾ ನೀವು. ಹಾಂ.
ಅಯ್ಯೋ ಸುಮ್ಮನೆ ಇರಪ್ಪ ಗಿರೀಶ, ನಾವು ಏನೋ ಸ್ವಲ್ಪ ನಮ್ಮ ತವ್ರ ಮನೇಲಿ ಮಾತಾಡ್ತಿದ್ವಿ, ಮಾತಾಡ್ತಾ ಮಾತಾಡ್ತಾ ನಮ್ಗೆ ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಹಾ ಬಾ ನೇತ್ರ, ಬೇಗ ಇಳಿಗೆ ಮನೆ ತಂದು ಎಲ್ಲ ತೊಳೆದು ತೊಳೆದು ಹಚ್ಚಿ ಹಾಕಣ. ಹಾ, ನೀರೆಲ್ಲ ಒಂದು ಇದ್ರಾಕೆ ಟಬ್ನಾಕೆಲ್ಲ ಇಟ್ಕೊಂಬಂದು. ನಡಿ ಗೌರಿ, ನಡಿ ಜಲ್ದು. ಅಯ್ಯೋ ದೇವ್ರೇ.
ಇವರಿಬ್ರು ಕೆಲ್ಸದ ಬಗ್ಗೆ ಒಂದು ಸ್ವಲ್ಪನೂ ಸೀರಿಯಸ್ನೆಸ್ಸೇ ಇಲ್ಲ. ಇನ್ನು ಉಪ್ಪಿನಕಾಯಿ ವ್ಯಾಪಾರನ ಅದು ಹೆಂಗೆ ಮಾಡ್ತಾರೋ, ಅದು ಹೆಂಗೆ ಸಂಪಾದನೆ ಮಾಡ್ತಾರೋ ದೇವರೇ ಬಲ್ಲ. ಹಾಂ, ಅದೇನೋ ಹೇಳ್ತಾರಲ್ಲ, ಬರೇ ಮಾತಲ್ಲೇ ಆಯ್ತು ಇವ್ರದ್ದು. ಹಾಂ, ಮಾತಲ್ಲೇ ಮನೆ ಕಟ್ತಾರೆ ಅಂತಾರಲ್ಲ, ಹಂಗಾಯ್ತು. ಕೆಲಸ ಏನು ಮಾಡಂಗೆ ಕಾಣಲ್ಲ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.